ಆಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಕೆಲವೆಲ್ಲ ಮಾತುಗಳು ಇಲ್ಲಿದ್ದಿದ್ದನ್ನೇ ತಗೊಂಡಿದ್ದಾರೆ ಕೃಷ್ಣಾಮೃತ ಮಹಾರ್ಣವದ್ದೇ. ಇನ್ನು ನಾವು ನೋಡಲಿಕ್ಕಿರುವಂಥದ್ದು ಆಚಾರ್ಯರದ್ದು ದ್ವಾದಶ ಸ್ತೋತ್ರ. ನಾವೆಲ್ಲನೂ ಆಚಾರ್ಯರ ಕೃತಿಗಳನ್ನೇ ತಗೊಂಡ ಉದ್ದೇಶ ಸರ್ವಮೂಲದ ಸಮಗ್ರ ಪಾಠವೊಂದು ಬಾರಿ ಕಿವಿಯಲ್ಲಿ ಕೇಳಲಿಕ್ಕೆ ಗೊತ್ತಾಗುತ್ತೆ. ದ್ವಾದಶ ಸ್ತೋತ್ರದ ಸಾಲನ್ನು ಗಮನಿಸೋಣ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಎಷ್ಟು ಚಂದ ಇದೆ ಅಂದರೆ, ವಂದ್ಯಂ ವಂದೇ, ವಂದಿಸಲು ಯೋಗ್ಯನಾದವನನ್ನು ವಂದಿಸುತ್ತೇನೆ. ಅವನು ಹೇಗಿದ್ದಾನೆ? ಸದಾನಂದಂ, ಯಾವಾಗಲೂ ಆನಂದದಿಂದ ತುಂಬಿರ್ತಾನೆ. ಇದು ಬಹಳ ಮುಖ್ಯವಾದ ಕ್ಯಾರೆಕ್ಟರ್ ದೇವರ ವಿಷಯದಲ್ಲಿ. ಸುಖಮಯವಾದ ಆನಂದಮಯವಾದ ಬದುಕನ್ನು ನಡೆಸ್ತಾ ಇದ್ದಾನೆ, ಸ್ವತಃ ಆನಂದಿಯಾಗಿ ಆನಂದಮಯವಾದ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾನೆ. ವಾಸುದೇವಂ ನಿರಂಜನಂ, ಅವನು ಯಾರು ಅಂದರೆ ಸದಾನಂದ ಅಂತ ಹೇಳಿದ್ರಿ. ನಮ್ಮಲ್ಲೂ ತುಂಬ ಜನ ಸದಾನಂದರಿದ್ದಾರೆ, ಸಚ್ಚಿದಾನಂದರಿದ್ದಾರೆ. ಇಲ್ಲಿ ಯಾವುದು? ವಾಸುದೇವಂ, ವಸುದೇವನ ಸುತನಾಗಿ ಅಂತ ಒಂದರ್ಥ ಕೃಷ್ಣ. ಇನ್ನೊಂದು ಮೂಲ ರೂಪಕ್ಕೇನೆ ವಾಸುದೇವ ಅಂತ ಹೆಸರಿದೆ. ಕೃಷ್ಣಸ್ತು ಭಗವಾನ್ ಸ್ವಯಂ. ಎಲ್ಲ ಪದಗಳು ಮೂಲಕ್ಕೆ ಸೇರಿದ್ದೇ, ಆದರೆ ಅದರ ಅರ್ಥ ಗೊತ್ತಾದರೆ ಮಾತ್ರ ಅದರ ಫಲದಲ್ಲಿ ಅಂತಹ ವಿಭಿನ್ನ ಭಾವವನ್ನು ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತೆ. ವಾಸುದೇವಂ, ಶುದ್ಧವಾದ ಮನಸ್ಸಿಗೆ ಕಾಣುವ ದೈವಶಕ್ತಿ, ವಸುದೇವನಿಗೆ ಮಗನಾಗಿ ಬಂದ ಶಕ್ತಿ. ವಾಸಯತಿ ದೇವಯತಿ ಚೇತಿ ವಾಸುದೇವ, ಹಗಲು ರಾತ್ರಿಯ ದೇವತೆಯಾಗಿ ವಾಸುದೇವ ಎರಡೂ ಕಾಲವನ್ನು ವ್ಯಾಪಿಸಿದ್ದಾನೆ, ಎರಡೂ ದೇಶವನ್ನು ವ್ಯಾಪಿಸಿದ್ದಾನೆ. ಯಾವುದನ್ನು ಬಿಟ್ಟಿದ್ದವನಲ್ಲ, ಎಲ್ಲ ಕಾಲದಲ್ಲೂ ಇದ್ದಾನೆ. ವರ್ತಮಾನ ಅದು ಸಹಜ, ಆಗಲಿ ಇದ್ದೇ ಇರ್ತಾರೆ ಅಂದಾಗ ಅದನ್ನು ಹೇಳಲಿಲ್ಲ. ಹೀಗೆ ವಾಸುದೇವ ನಿರಂಜನ, ಅಂಜನ ಅಂದರೆ ಕಪ್ಪು, ವಾಸುದೇವ ಅಂದರೆ ಅವನನ್ನು ಎಲ್ಲರೂ ಕರೆಯುವುದು ಬೆಳ್ಳಗಿದ್ದ ಶುದ್ಧ ಪ್ರತಿಮೆ ಅಂತ. ಅದನ್ನು ಅಲ್ಲಗಳೆಯುವ ಮೂಲಕ ರಾಕ್ಷಸರು ಜನರ ತಲೆ ಕೆಡಿಸ್ತಾರೆ. ವಾಸುದೇವನನ್ನು ದೋಷ ಇಲ್ಲದವನು, ಅಂಜನ ಅಂದರೆ ಕಪ್ಪು, ಕಪ್ಪಿಲ್ಲದವನು, ತಪ್ಪಿಲ್ಲದವನು, ಮತ್ತೆ ಒಪ್ಪವಾಗಿಸಬೇಕಾದವನಲ್ಲ.
ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಇಂದಿರಾಪತಿಂ ಇಂದಿರೆಯ ಒಡೆಯನಾದ ನಾರಾಯಣನನ್ನು, ಇಂದಿರಾಪತಿಂ ಆದ್ಯಾದಿ ವರದೇಶ ಪ್ರದಂ, ಆದ್ಯನೇ ಮೊದಲಾದ ವರದೇಶಕ ದೇಶಕರಿಗೆ ವರಪ್ರದ. ಇದನ್ನು ನೂರು ಥರ ಬಿಡಿಸ್ತಾರೆ ಬೇರೆ ಬೇರೆಯವರು. ನಾವಷ್ಟು ಬಿಡಿಸಿಕೊಂಡು ಹೋಗ್ತಾ ಕೂತ್ರೆ ನಾವು ಮುಂದೆ ಹೋಗಲ್ಲ. ಸಾಮಾನ್ಯ ತಾತ್ಪರ್ಯ ನೆನಪಿರಲಿ. ಇದು ಹೇಳುವಾಗಲೇ ಈ ವಾಕ್ಯ ಎಷ್ಟು ಆನಂದ ಕೊಡುತ್ತೆ. ನೀವು ಮಧ್ವಾಚಾರ್ಯರು ಸಿನಿಮಾ ನೋಡಿದರೆ ಕನ್ನಡದಲ್ಲಿ ಗೋವಿಂದಾಚಾರ್ಯರು ಸಾಹಿತ್ಯ ಒದಗಿಸಿದ, ಜಿ ವಿ ಅಯ್ಯರ್ ನಿರ್ದೇಶನ ಮಾಡಿದ ಮಧ್ವಾಚಾರ್ಯ ಅನ್ನುವ ಚಿತ್ರದಲ್ಲಿ ಈ ಗೀತೆಯ ಉಪಯೋಗ ಆಗಿದ್ದು ನಾವು ನೋಡ್ತೇವೆ. ದ್ವಾದಶ ಸ್ತೋತ್ರದ ಎಲ್ಲ ಸ್ತುತಿಗಳನ್ನು ಕೂಡ ಅಲ್ಲಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಉತ್ತಮವಾಗಿ ವರ್ಣಿಸಿ ಹೇಳುತ್ತೆ. ಆದ್ದರಿಂದ ನಿರಂಜನ, ಅಂಜನ ಅಂದರೆ ಕಪ್ಪು, ನಿರಂಜನ ಅಂದರೆ ಕಪ್ಪಿಲ್ಲದಿರುವಿಕೆ. ಇದು ಈ ಯಾರನ್ನು ಒಂದೇ ಅನ್ನೋದಕ್ಕೆ ಹೇಳಿದ ವಿಶೇಷಣಗಳು. ಎಂಥವನನ್ನು ಒಂದೇ ಜಗತ್ತಿನ ಚರಾಚರ ಪ್ರಪಂಚದ ನಿರ್ವಾಹಕರಿಗೆ. ಆಮೇಲೆ ಇಂದಿರಾಪತಿ, ಇಂದಿರನ ಒಡೆಯನಾದ ನಾರಾಯಣನನ್ನು ಆದ್ಯಾದಿ ವರದೇಶ ವರಪ್ರದಂ, ಚತುರ್ಮುಖನ ಮೊದಲಾದ ವರದೇಶ ವರಪ್ರದಂ, ಶ್ರೇಷ್ಠವಾದ ಆದೇಶ, ಶ್ರೇಷ್ಠವಾದ ಉಪದೇಶಗಳನ್ನು ನೀಡಿ ಸಲಹುವಂತಹ ರೂಪ ವಾಸುದೇವ, ಅದನ್ನು ಒಂದೇ ವಂದಿಸುತ್ತೇನೆ. ಒಂದೇ ಅನ್ನುವ ಶಬ್ದದಿಂದ ವಂದನೆಗೆ ಯೋಗ್ಯ ಅನ್ನುವ ಅರ್ಥವೂ ಕೂಡ ಇದೆ. ಆದರೆ ಈ ಒಂದೇ ಅನ್ನುವ ಶಬ್ದಕ್ಕೆ ಎಲ್ಲ ಕಡೆಯಿಂದ ವಿಶೇಷಣಗಳನ್ನು ಸೇರಿಸಿ ಹೇಳಿದಾಗ ಪದ್ಯದಲ್ಲಿರುವ ಭಾರವೇ ದೊಡ್ಡದಾಯಿತು. ವಂದ್ಯಂ ಒಂದೇ, ಇದು ಜನರಲ್, ಯಾರು ವಂದಿಸಲಿಕ್ಕೆ ಯೋಗ್ಯನೋ ಅವನನ್ನು ವಂದಿಸಿ ಪ್ರಾರ್ಥಿಸ್ತೇನೆ. ಆದರೆ ಆ ಎಲ್ಲ ವಸ್ತ್ರಗಳು ಬಿಗಿಯನ್ನು ಉಂಟು ಮಾಡುತ್ತೆ ಚಿಂತನೆಗೆ. ಆದ್ದರಿಂದ ಅದರ ಅರ್ಥ ಇಷ್ಟೇ. ವಂದ್ಯಂ ಒಂದೇ, ಸನಾತನಂ ಒಂದೇ, ವಾಸುದೇವಂ ಒಂದೇ, ನಿರಂಜನಂ ಒಂದೇ, ಅಸಾದ್ ಇಂದಿರಾಪತಿಂ ಒಂದೇ, ಆದ್ಯಾದಿ ವರದೇಶ ವರಪ್ರದಂ ಅನ್ನೋದು ಒಂದೇ. ಈ ಅರ್ಥದಲ್ಲಿ ಬರುವ ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ವಿಚಿತ್ರವಾದ ಹಿನ್ನೆಲೆಯಲ್ಲಿ ತುಂಬಿದವುಗಳೇ ಆಗಿರುತ್ತೆ. ಅವರವರಿಗೆ ಕಂಡ ಸಂಗತಿಯನ್ನು ಕೂಡ ಅದರಲ್ಲಿ ತೋ ಸೇರಿಸಿ ಮಾತನಾಡುವುದು ಒಂದು ಸಹಜ ಧರ್ಮ. ವಂದ್ಯಂ ವಂದೇ, ಸದಾನಂದಂ ವಂದೇ, ವಾಸುದೇವಂ ವಂದೇ, ನಿರಂಜನಂ ವಂದೇ.
ಇಂದಿರಾಪತಿಂ, ಇಂದಿರೆಯ ಮನದನ್ನನಾದ ನಾರಾಯಣನನ್ನು ವಂದಿಸುತ್ತೇನೆ. ಆದ್ಯಾದಿ, ಆದ್ಯ ಅಂದರೆ ಚತುರ್ಮುಖ, ಚತುರ್ಮುಖನೇ ಮೊದಲಾದ ಎಲ್ಲರನ್ನೂ ಜೋಡಿಸಿಕೊಂಡು ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದ, ಆದಿಯೇ ಮೊದಲಾದ ಎಲ್ಲ ವರವನ್ನು ನೀಡುವುದರಲ್ಲಿ ಸಿದ್ಧಾಸ್ತರೆನಿಸಿದವರೆಲ್ಲರನ್ನೂ ಕೂಡ ಮೀರಿಸಿದ ವರದೇಶ ವರಪ್ರದಂ ಅನ್ನೋದು ಒಟ್ಟು ಈ ಶ್ಲೋಕದ ಅಭಿಪ್ರಾಯ. ವಂದ್ಯ ಅನ್ನೋದು ಅಭಿವಾದನ ಮತ್ತು ಸ್ತುತಿ. ವಂದ್ಯ ಅಂದರೆ ಕೇವಲ ದೂರದಲ್ಲಿ ನಿಂತು ಕೈ ಮುಗಿಯುವುದು ಅಂತಲ್ಲ, ಅಭಿವಾದನ. ಹತ್ತಿರಕ್ಕೆ ಬರಬೇಕು, ಗುರುಗಳ ಹತ್ತಿರಕ್ಕೆ, ಅವರ ಅಧ್ಯಯನಕ್ಕೆ, ಅವರಲ್ಲಿ ಅಧ್ಯಯನಕ್ಕಾಗಿ ದೀಕ್ಷೆ ತೊಟ್ಟು ದೇವರನ್ನೇ ಗುರುಗಳಲ್ಲಿ ಕಂಡು ಆರಾಧಿಸಿ ಆರಾಧಿಸುವ ಒಂದು ಕರ್ಮ ಇದೆ. ಅಂತಹ ಕರ್ಮ ಅದು ಯಾವಾಗಲೂ ಎಲ್ಲ ಕಾಲಕ್ಕೂ ಫಲ ನೀಡುವಂಥದ್ದು. ಅಂತಹ ಫಲವನ್ನು ಕೂಡ ಭಗವಂತನಿಗೆ ಒಪ್ಪಿಸಿ ಏಕಾಂತ ಭಕ್ತರಾದವರು ಈ ಸ್ಥಿತಿಯನ್ನು ಉತ್ತಮವಾಗಿ ಹೊಂದಿಸಿಕೊಂಡು ಹೋಗುವುದು ಸಾಧ್ಯವಾಗುತ್ತೆ. ಅದಕ್ಕೋಸ್ಕರ ಸದಾನಂದಂ, ಸದಾ ಆನಂದಂ, ಈ ಹೀಗೆ ಈ ಪದ್ಯ ಎಷ್ಟು ಬೇಕಾದರೂ ವ್ಯಾಖ್ಯಾನವನ್ನು ಬಯಸುತ್ತೆ. ನೀವು ಇಡೀ ಶಾಸ್ತ್ರದ ಅನೇಕ ಶಬ್ದಗಳನ್ನು ತೋಡಿ ವಿವರಣೆಯನ್ನು ನೀಡಬಹುದು, ನೀಡ್ತೀರಿ ಕೂಡ. ಆದರೆ ಅದು ಮುಟ್ಲಿಕ್ಕೆ ಸಾಧ್ಯ ಆಗೋದು ಭಗವಂತನನ್ನು ಚೆನ್ನಾಗಿ ತಿಳಿದು ಸ್ತೋತ್ರ ಮಾಡಿದಾಗ. ಅದನ್ನು ಈ ಪದ್ಯ ಚೆನ್ನಾಗಿ ಸ್ತೋತ್ರ ಮಾಡ್ತಾ ಪ್ರತಿಯೊಂದರಲ್ಲೂ ಕೂಡ ಅವನ ಅಸ್ತಿತ್ವದ ಮಹತ್ವವನ್ನೇ ತಿಳಿಸಿಕೊಡುತ್ತೆ. ಅಂಥವನನ್ನು ಒಂದೇ ಅಂತ ನಿರೂಪಿಸಿದ್ದಾರೆ. ಮತ್ತೆ ಇನ್ನೇ ಉಳಿದ ಪದ್ಯಗಳ ಚಿಂತನೆಯನ್ನು ನಾಳೆ ದಿವಸ ಸೂರ್ಯದಾಗ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.